ಪಲ್ಲವಿ ಅವರೇ, ನಾನು ಮನ್ಸಲ್ಲಿ ಮಾತ್ರ ಶ್ರೀಮಂತ, ಮನೆ ಕಡೆನೇ ಸ್ವಲ್ಪ ಬಡವ. ಏನು ಅಂದ್ಕೋಬೇಡಿ, ಅಂದ್ಕೊಳ್ಳೋಂಗಿದ್ರೆ ಮನ್ಸಲ್ಲಿ ಅಂದ್ಕೊಳ್ಳಿ, ಆಚೆ ಹೇಳಬೇಡಿ ಅಷ್ಟೇ.
ಅಯ್ಯೋ ಪರವಾಗಿಲ್ಲ ಬಿಡಿ, ಅದರಲ್ಲೇನಿದೆ. ಇದೇನು ಮೊದಲನೇ ಸಲ ಬರ್ತಿರೋದಾ ನಾನು?
ಅಲ್ಲ, ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಬ್ಯಾಚುಲರ್ಸ್ ಮನೆ, ಮನೆ ಮೇಲಿರೋ ಸಿಂಟೆಕ್ಸ್ ಟ್ಯಾಂಕಿಗೂ ಮನೆ ಒಳಗಿರೋ ಸಿಂಕಿಗೂ ವ್ಯತ್ಯಾಸ ಇಲ್ಲ, ಅದಕ್ಕೆ ಹೇಳಿದ್ದು.
ಇರಲಿ ನಡೀರಿ.
ನೋವಾಯ್ತಾ?
ಇಲ್ಲ.
ನಿಜವಾಗ್ಲೂ?
ಇಲ್ಲ, ಏನೂ ಆಗಿಲ್ಲ.
ಸರಿ, ಹುಷಾರು.